ಇದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಕ್ಕರೆ ಅಚ್ಚು. ಸಂಕ್ರಾಂತಿ ಹಬ್ಬಕ್ಕೆ ಅಂತಲೇ ವಿಶೇಷವಾಗಿ ಮಾಡೋ ಈ ಅಚ್ಚು ನೋಡೋಕ್ಕೆ ಒಂದು ಚೆಂದ. ಬಾಯಲ್ಲಿಟ್ಟರೆ ಕರ್ಗೋ ಹಾಲಿನಂತಹ ಸಕ್ಕರೆ ಅಚ್ಚನ್ನ ಮಾಡೋಕ್ಕೆ ಹಿಂದಿನ ದಿನ ರಾತ್ರಿನೇ ಅಚ್ಚುಗಳನ್ನು ನೀರಲ್ಲಿ ನೆನೆ ಹಾಕಿಟ್ಟಿದ್ದೆ. ಬೆಳಗ್ಗೆ 2 ಲೋಟ ಸಕ್ಕರೆಗೆ 1 ಲೋಟ ಹಾಲು ಹಾಕಿ ಸಕ್ಕರೆನ ಹಾಲಲ್ಲಿ 2ರಿಂದ 3 ಗಂಟೆ ನೆನೆಸ್ಕೊತಾ ಇದ್ದೀನಿ. ನಂತರ ನೆಂದಿರೋ ಅಚ್ಚುಗಳನ್ನು ಒಣ ಬಟ್ಟೆಯಲ್ಲಿ ಒರೆಸಿ ಈ ಥರ ಜೋಡಿಸ್ಕೊಂಡು ಬಿಗಿಯಾಗಿ ರಬ್ಬರ್ ಬ್ಯಾಂಡ್ನ ಹಾಕಿ ಇಟ್ಕೊಂಡಿದ್ದೀನಿ. ನಂತರ ನೆಂದಿರೋ ಸಕ್ಕರೆನ ಪೂರ್ತಿಯಾಗಿ ಕರಗಿಸ್ಕೊಂಡು ಇದಕ್ಕೆ ಒಂದು ತೊಟ್ಟು ನಿಂಬೆ ರಸನ ಹಾಕಿ ಮಿಕ್ಸ್ ಮಾಡಿ ಹಾಲು ಒಡೆದು ಈ ಥರ ತಿಳಿ ಬಂದಮೇಲೆ ಇದನ್ನು ನೀಟಾಗಿ ಶೋಧಿಸ್ಕೊಂಡು ಈ ತಿಳಿಯಾದ ಪಾಕನ 3ರಿಂದ 4 ಸೌಟು ದಪ್ಪ ತಳ ಇರೋ ಪಾತ್ರೆಗೆ ಹಾಕ್ಕೊಂಡು ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೊಂಡೇ ಪಾಕನ ಬರೆಸ್ಕೋಬೇಕು. ಪಾಕ ಕುದ್ದು ಕುದ್ದು ನೊರೆ ಬರೋಕ್ಕೆ ಶುರು ಆದಾಗ ಕೈ ಬಿಡದೆ ಕಂಟಿನ್ಯೂಸ್ ಆಗಿ ಚೆನ್ನಾಗಿ ಇದನ್ನು ತಿರುತ್ತಾನೆ ಇರಬೇಕು. ಬಂದಿರೋ ನೊರೆ ಸೌಟಲ್ಲಿ ಎತ್ತಿ ಹಿಡಿದ್ರೆ ತುಂಬ ಹೊತ್ತು ಹಾಗೆ ಇರಬೇಕು. ಅಲ್ಲಿ ತನಕ ಕಂಟಿನ್ಯೂಸ್ ಆಗಿ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋತಾನೆ ಇರಬೇಕು. ನಂತರ ಕೆಳಗಿಳಿಸಿ ಬಂದಿರೋ ನೊರೆನೆಲ್ಲ ಹೋಗಿಸಿ ಈ ಥರ ಗಟ್ಟಿ ಪಾಕನ ಬೇಗ ಬೇಗ ಅಚ್ಚಿಗೆ ಹಾಕೋಬೇಕು. ಇನ್ ಕೇಸ್ ಪಾಕ ಗಟ್ಟಿ ಆಗೋದ್ರೆ ಆವಾಗಲೇ ತೆಗೆದಿರೋ ತಿಳಿ ಪಾಕನ ಒಂದೆರಡು ಸೌಟ್ ಹಾಕಿ ಮಿಕ್ಸ್ ಮಾಡಿ ಮತ್ತೆ ಪಾಕನ ಬರೆಸ್ಕೊಂಡು ಅಚ್ಚಿಗೆ ಹಾಕೋಬೋದು. ಇದನ್ನು ಒಂದೆರಡು ನಿಮಿಷ ಬಿಟ್ಟರೆ ನೀಟಾಗಿ ಈ ಥರ ಓಪನ್ ಮಾಡ್ಕೋಬೋದು. ಇನ್ ಕೇಸ್ ಬರ್ತಿಲ್ಲ ಅಂತಂದರೆ ಪಿನ್ ಯೂಸ್ ಮಾಡಿ ಎಬ್ಕೊಂಡು ಸುಲಭವಾಗಿ ತಕ್ಕೋಬೋದು. ಸಕ್ಕರೆ ಬೇಡ ಅನ್ನೋರು ಈ ರೀತಿ ಬೆಲ್ಲದ ಅಚ್ಚನ್ನು ಕೂಡ ಮಾಡ್ಕೋಬೋದು.